ನಮಸ್ತೆ ಸ್ನೇಹಿತರೆ, ಆಂಗ್ಲರ ನಾಡಿನಲ್ಲಿ ಇತಿಹಾಸ ನಿರ್ಮಿಸಿದ ಭಾರತೀಯ ತಂಡ. ನಿನ್ನೆಯ ಪಂದ್ಯಾಟದ ಫುಲ್ ಡೀಟೇಲ್ಸ್. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5 ಪಂದ್ಯಗಳ ಟೆಸ್ಟ್ ಸರಣಿ ಜೂನ್ 20ರಿಂದ ಆರಂಭವಾಗಿದ್ದು, ಉಭಯ ತಂಡಗಳ ನಡುವಿನ ಮೊದಲ ಪಂದ್ಯ ಲೀಡ್ಸ್ ಮೈದಾನದಲ್ಲಿ ನಡೆಯುತ್ತಿದೆ. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಟೀಂ ಇಂಡಿಯಾ ಮೊದಲು ಬ್ಯಾಟಿಂಗ್ ಮಾಡಲು ಇಳಿಯಿತು. ಅಂದುಕೊಂಡಂತೆ ಭಾರತ ತಂಡಕ್ಕೆ ಯಶಸ್ವಿ ಜೈಸ್ವಾಲ್ ಮತ್ತು ಕೆಎಲ್ ರಾಹುಲ್ ಜೋಡಿ ಉತ್ತಮ ಆರಂಭವನ್ನು ನೀಡಿದರು. ಮೊದಲ ವಿಕೆಟ್ಗೆ 91 ರನ್ಗಳ ಜೊತೆಯಾಟ ಆಡಿತು. ಇಂಗ್ಲೆಂಡ್ನಲ್ಲಿ ಮೊದಲ ಬಾರಿಗೆ ಟೆಸ್ಟ್ ಪಂದ್ಯ ಆಡುತ್ತಿರುವ ಜೈಸ್ವಾಲ್ ತಮ್ಮ ಹೊಸ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಫಾರೂಕ್ ಇಂಜಿನಿಯರ್ ದಾಖಲೆ ಮುರಿದ ಯಶಸ್ವಿ ಜೈಸ್ವಾಲ್. ಶುಭ್ಮನ್ ಗಿಲ್ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಮೊದಲ ಬಾರಿಗೆ ಟೆಸ್ಟ್ ಕ್ರಿಕೆಟ್ ಆಡುತ್ತಿದೆ. ಆದ್ದರಿಂದ ಎಲ್ಲರ ಕಣ್ಣುಗಳು ಈ ಸರಣಿಯ ಮೇಲೆ ಇದೆ. ಆರಂಭಿಕ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ ಮೇಲೂ ಬೆಟ್ಟದಷ್ಟು ನಿರೀಕ್ಷೆಗಳಿವೆ. ನಿರೀಕ್ಷೆಯನ್ನು ಹುಸಿ ಮಾಡದ ಯಶಸ್ವಿ ಮೊದಲು ಕೆಎಲ್ ರಾಹುಲ್ ಜೊತೆಗೆ ತಂಡಕ್ಕೆ ಉತ್ತಮ ಆರಂಭವನ್ನು ನೀಡಿದರು. ನಂತರ ನಾಯಕ ಶುಭ್ಮನ್ ಗಿಲ್ ಜೊತೆಗೆ ಅವರು ಮೂರನೇ ವಿಕೆಟ್ಗೆ 100ಕ್ಕೂ ಹೆಚ್ಚು ರನ್ಗಳ ಜೊತೆಯಾಟ ಗಳಿಸುವಲ್ಲಿ ಯಶಸ್ವಿಯಾದರು. ಆಕರ್ಷಕ ಶತಕ ಸಿಡಿಸಿ ಜೈಸ್ವಾಲ್ ಅಬ್ಬರ. ಆಂಗ್ಲರ ನಾಡಿನಲ್ಲಿ ಜೈಸ್ವಾಲ್ ತಮ್ಮ ಚೊಚ್ಚಲ ಶತಕ ಕೂಡ ಸಿಡಿಸಿದ್ದಾರೆ. 144 ಎಸೆತಗಳಲ್ಲಿ 16 ಬೌಂಡರಿ ಹಾಗೂ ಒಂದು ಸಿಕ್ಸರ್ ಸಹಿತ ಶತಕ ಪೂರೈಸಿದ್ದಾರೆ. ಆರಂಭದಿಂದಲೂ ಇಂಗ್ಲೆಂಡ್ ಬೌಲರ್ಗಳನ್ನು ಸಮರ್ಥವಾಗಿ ಎದುರಿಸಿದ ಜೈಸ್ವಾಲ್ ಮೈದಾನದಲ್ಲಿ ಬೌಂಡರಿಗಳ ಮಳೆ ಸುರಿಸಿದರು. ಈ ಮೈದಾನದಲ್ಲಿ ಮೊದಲ ದಿನದಂದು ಬ್ಯಾಟಿಂಗ್ ಮಾಡುವುದು ಸುಲಭವಲ್ಲ. ಇದರ ಹೊರತಾಗಿಯೂ ಯಶಸ್ವಿ ಇಂಗ್ಲಿಷ್ ಬೌಲರ್ಗಳನ್ನು ಧೈರ್ಯದಿಂದ ಎದುರಿಸಿದರು ಮತ್ತು ಎರಡನೇ ಸೆಷನ್ಗೆ ತಮ್ಮ ಶತಕವನ್ನು ಪೂರ್ಣಗೊಳಿಸಿ ಇದು ಯಶಸ್ವಿ ಅವರ ಐದನೇ ಶತಕವಾಗಿದೆ. ಇದರ ಮೂಲಕ ಮತ್ತೊಂದು ದಾಖಲೆಯನ್ನು ಮಾಡಿದ್ದಾರೆ. ಇಂಗ್ಲೆಂಡ್ನಲ್ಲಿ ಟೆಸ್ಟ್ನಲ್ಲಿ ಅರ್ಧ ಶತಕ ಬಾರಿಸಿದ ಐದನೇ ಕಿರಿಯ ಭಾರತೀಯ ಯಶಸ್ವಿ ಜೈಸ್ವಾಲ್ ಇಂಗ್ಲೆಂಡ್ನ ಟೆಸ್ಟ್ ಕ್ರಿಕೆಟ್ನಲ್ಲಿ ಅರ್ಧ ಶತಕ ಗಳಿಸಿದ ಐದನೇ ಭಾರತೀಯ ಯುವ ಆರಂಭಿಕ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲೇ ಇದೇ ಮೊದಲು ಬೇಡದ ದಾಖಲೆ ಬರೆದ ಸಾಯಿ ಸುದರ್ಶನ್. ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಯ ಮೊದಲ ಪಂದ್ಯದಲ್ಲಿ ಪಾದಾರ್ಪಣೆ ಮಾಡುವ ಅವಕಾಶವನ್ನು ಪಡೆದಿದ್ದ ಬ್ಯಾಟ್ಸ್ಮನ್ ಸಾಯಿ ಸುದರ್ಶನ್ ಕೂಡ ತಮ್ಮ ಮೊದಲ ಪಂದ್ಯವನ್ನು ಸ್ಮರಣೀಯಗೊಳಿಸಲು ಬಯಸಿದ್ದರು. ಆದರೆ ಅವರಿಗೆ ಮೊದಲ ಇನ್ನಿಂಗ್ಸ್ನಲ್ಲಿ ಅಂದುಕೊಂಡಂತೆ ಆರಂಭ ಸಿಗಲಿಲ್ಲ. ಲೀಡ್ಸ್ ಟೆಸ್ಟ್ ಪಂದ್ಯದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ಸಾಯಿ ಸುದರ್ಶನ್ ಖಾತೆ ತೆರೆಯದೆ ಔಟ್ ಆದರು. ತಮ್ಮ ಇನ್ನಿಂಗ್ಸ್ನಲ್ಲಿ ಕೇವಲ 4 ಎಸೆತಗಳನ್ನು ಎದುರಿಸಿದ ಸುದರ್ಶನ್ ಬೆನ್ ಸ್ಟೋಕ್ಸ್ ಅವರ ಮಾರಕ ಬೌಲಿಂಗ್ಗೆ ಬಲಿಯಾದರು. ಚೊಚ್ಚಲ ಟೆಸ್ಟ್ ಪಂದ್ಯದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿ 0 ರನ್ಗಳಿಗೆ ಔಟಾದ ಭಾರತೀಯ ಟೆಸ್ಟ್ ಇತಿಹಾಸದ ಮೊದಲ ಬ್ಯಾಟ್ಸ್ಮನ್ ಎನಿಸಿಕೊಂಡರು. ದೇಶೀಯ ಕ್ರಿಕೆಟ್ ಮತ್ತು ಐಪಿಎಲ್ನಲ್ಲಿ ತಮ್ಮ ಅದ್ಭುತ ಬ್ಯಾಟಿಂಗ್ ಮೂಲಕ ಆಯ್ಕೆದಾರರ ಗಮನ ಸೆಳೆದಿದ್ದ ಸುದರ್ಶನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಬದುಕನ್ನು ಉತ್ತಮವಾಗಿಸಲು ಆರಂಭಿಸುವಲ್ಲಿ ವಿಫಲರಾದರು. ಇಂಗ್ಲೆಂಡ್ ವಿರುದ್ಧ 0 ಸುತ್ತಿದ್ದ ಸುದರ್ಶನ್ ಚೊಚ್ಚಲ ಟೆಸ್ಟ್ಗೆ ಮೊದಲ ಇನ್ನಿಂಗ್ಸ್ನಲ್ಲಿ ಖಾತೆ ತೆರೆಯದೆ ಔಟಾದ ಐದನೇ ಭಾರತೀಯ ಆಟಗಾರ ಎನಿಸಿಕೊಂಡಿದ್ದಾರೆ. ಅವರಿಗಿಂತ ಮೊದಲು ಗುಂಡಪ್ಪ ವಿಶ್ವನಾಥ್, ಕೃಷ್ಣಮಾಚಾರಿ ಶ್ರೀಕಾಂತ್, ದೇವಾಂಗ್ ಗಾಂಧಿ ಮತ್ತು ವಿಜಯ್ ಭಾರದ್ವಾಜ್ ಈ ಅನಗತ್ಯ ದಾಖಲೆಯನ್ನು ಬರೆದಿದ್ದರು. ಇನ್ನು ಅಮೋಘ ಶತಕ ಬಾರಿಸಿ ದಾಖಲೆ ಬರೆದ ಗಿಲ್. ಇಂಗ್ಲೆಂಡ್ ವಿರುದ್ಧ ಮೊದಲ ಟೆಸ್ಟ್ಗೆ ಮೊದಲ ದಿನವಾದ ಶುಕ್ರವಾರ ಭಾರತ 3 ವಿಕೆಟ್ಗೆ 359 ರನ್ ಗಳಿಸಿ ಪ್ರಾಬಲ್ಯ ಮೆರೆದಿತು.
ಭಾರತದ ಕೆಎಲ್ ರಾಹುಲ್ 42 ಮತ್ತು ಚೊಚ್ಚಲ ಟೆಸ್ಟ್ ಆಡಿದ ಸಾಯಿ ಸುದರ್ಶನ್ ಅವರನ್ನು ಅಲ್ಪ ಅಂತರದಲ್ಲಿ ಕಳೆದುಕೊಂಡಿತ್ತು. ಆದರೆ ಗಿಲ್ ಮತ್ತು ಜೈಸ್ವಾಲ್ ಮೂರನೇ ವಿಕೆಟ್ಗೆ 129 ರನ್ ಸೇರಿಸಿ ತಂಡವನ್ನು ಸುಸ್ಥಿತಿಗೆ ತಲುಪಿಸಿದರು. ದಿನದ ಕೊನೆಯ ನಾಯಕನ ಜೊತೆಗೆ ಉಪನಾಯಕ ರಿಷಬ್ ಪಂತ್ ಅಜೇಯ 65 ರನ್ ಗಳಿಸಿ ಆಟ ಕಾದಿರಿಸಿದರು. ಗಿಲ್ ಅವರು ನಾಯಕರಾಗಿ ಮೊದಲ ಪಂದ್ಯದಲ್ಲೇ ಶತಕ ಬಾರಿಸಿದ ಭಾರತದ ಆಯ್ದ ಆಟಗಾರರ ಕ್ಲಬ್ಗೆ ಸೇರಿಸಿದರು. ಈ ಹಿಂದೆ ವಿಜಯ್ ಹಜಾರೆ, ಸುನಿಲ್ ಗಾವಸ್ಕರ್, ದಿಲೀಪ್ ವೆಂಗ್ಸರ್ಕಾರ್ ಮತ್ತು ವಿರಾಟ್ ಕೊಹ್ಲಿ ಅವರು ನಾಯಕರಾಗಿ ಮೊದಲ ಟೆಸ್ಟ್ನಲ್ಲಿ ಶತಕ ಬಾರಿಸಿದ್ದರು. ಇನ್ನು ಗಿಲ್ ಮತ್ತು ಪಂತ್ ಮುರಿಯದೆ ನಾಲ್ಕನೇ ವಿಕೆಟ್ಗೆ 138 ರನ್ ಸೇರಿಸಿದ್ದಾರೆ. ಆಕ್ರಮಣಕಾರಿ ಪಂತ್ಗಿದು 16ನೇ ಅರ್ಧಶತಕವಾಗಿದ್ದು, ಟೆಸ್ಟ್ ಮಾದರಿಯಲ್ಲಿ 3000 ರನ್ಗಳ ಮೈಲುಗಲ್ಲು ದಾಟಿದರು. ಚಹಾ ವಿರಾಮಕ್ಕೆ ಕೆಲವೇ ಕ್ಷಣ ಮೊದಲು ಜೈಸ್ವಾಲ್ ಶತಕ ಬಾರಿಸಿದರೆ, ಕೊನೆಯ ಅವಧಿಯಲ್ಲಿ ಗಿಲ್ ಮೂರಂಕಿ ಮೊತ್ತ ತಲುಪಿ ಭಾರತದ ಕ್ರಿಕೆಟ್ಗ ತಾರೆಯಾಗುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ನಿಟ್ಟರು. ಜೇಮ್ಸ್ ಆಂಡರ್ಸನ್ ಮತ್ತು ಸ್ಟುವರ್ಟ್ ಬ್ರಾಡ್ ಅವರ ನಿವೃತ್ತಿ ಇಂಗ್ಲೆಂಡ್ ತಂಡದ ವೇಗದ ದಾಳಿಯ ಮೇಲೆ ಪರಿಣಾಮ ಬೀರಿದಂತೆ ಕಂಡಿತು. ಒಂದೆಡೆ ಬೌಲಿಂಗ್ ಮೊನಚು ಕಂಡುಕೊಂಡರೆ, ಇನ್ನೊಂದು ಕಡೆ ಪಿಚ್ನಲ್ಲೂ ಬೌಲರ್ಗಳಿಗೆ ಅಂತ ನೆರವು ಸಿಗಲಿಲ್ಲ. ಸ್ವದೇಶದಲ್ಲೇ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಯ ಐದು ಪಂದ್ಯಗಳಲ್ಲಿ 712 ರನ್ ಸೇರಿಸಿದ್ದ ಯಶಸ್ವಿ ಶತಕದ ಆರಂಭ ಮಾಡಿದರು. 159 ಎಸೆತಗಳಲ್ಲಿ 101 ರನ್ ಗಳಿಸಿದರು. ತಂಡ ಚಹಾ ವಿರಾಮಕ್ಕೆ ಎರಡು ವಿಕೆಟ್ಗೆ 215 ರನ್ ಗಳಿಸಿತ್ತು. ಈ ಹಾದಿಯಲ್ಲಿ ಯಶಸ್ವಿ ಅವರು ಎರಡು ಮಹತ್ವದ ಜೊತೆಯಾಟಗಳಲ್ಲಿ ರನ್ ಗಳಿಸಿದರು. ಮೊದಲ ವಿಕೆಟ್ ಜೊತೆಯಾಟದಲ್ಲಿ ಯಶಸ್ವಿ ಅನುಭವಿ ಕೆಎಲ್ ರಾಹುಲ್ ಅವರೊಂದಿಗೆ 91 ರನ್ ಸೇರಿಸಿಕೊಂಡರು. ಅರ್ಧ ಶತಕದತ್ತ ಸಾಗುತ್ತಿದ್ದ ರಾಹುಲ್ ಬ್ರೈಡನ್ ಕ್ರೇಸ್ ಬೌಲಿಂಗ್ನಲ್ಲಿ ಜೋ ರೂಟ್ಗೆ ಕ್ಯಾಚ್ ಇತ್ತರು. ಪದಾರ್ಪಣೆ ಪಂದ್ಯ ಆಡಿದ ಸಾಯಿ ಸುದರ್ಶನ್ ಕೆಲವೇ ನಾಲ್ಕು ನಾಲ್ಕು ಎಸೆತಗಳಲ್ಲಿ ಅವರಿಗೆ ಖಾತೆ ತೆರೆಯಲು ಇಂಗ್ಲೆಂಡ್ ನಾಯಕ ಬೆನ್ ಸ್ಟೋಕ್ಸ್ ಬಿಡಲಿಲ್ಲ. ನಾಲ್ಕನೇ ಕ್ರಮಾಂಕದಲ್ಲಿ ಬಂದ ಗಿಲ್ ಅವರು ಯಶಸ್ವಿ ಜೊತೆ ಸೇರಿಕೊಂಡು ಇನ್ನಿಂಗ್ಸ್ ಬಲ ತುಂಬಿದರು. ಈ ಮೊದಲು ವಿರಾಟ್ ಕೊಹ್ಲಿ ಆಡುತ್ತಿದ್ದ ಕ್ರಮಾಂಕ ಇದು. ಅವರ ಸ್ಥಾನವನ್ನು ತುಂಬುವ ಭರವಸೆ ಗಿಲ್ ಮೂಡಿಸಿದರು. ಅದರಲ್ಲೂ ಯಶಸ್ವಿ ಅವರ ಬ್ಯಾಟಿಂಗ್ಗೆ ಸೊಬಗು ಕಣ್ಮನ ಸೆಳೆಯಿತು. ಇಂಗ್ಲೆಂಡ್ ನೆಲದ ಸ್ವಿಂಗ್ ಮತ್ತು ಸೀಮ್ ಅರೆದು ಕುಡಿದ ಅನುಭವಿಗಳಂತೆ ಬ್ಯಾಟ್ ಬೀಸಿದ ಯುವ ಎಡಗೈ ಬ್ಯಾಟರ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಐದನೇ ಶತಕ ಹೊಡೆದರು. 23ರ ವಯಸ್ಸಿನಲ್ಲಿ ಯಶಸ್ವಿ ಎದುರಾಳಿ ಬೌಲರ್ಗಳ ಯಾವುದೇ ಅವಕಾಶ ನೀಡಲಿಲ್ಲ. ಸ್ಟ್ರೋಕ್ ಪ್ರತಿಯೊಂದು ಹಂತದಲ್ಲಿಯೂ ಬದಲಾವಣೆ ಮಾಡಿದ ಫೀಲ್ಡಿಂಗ್ಗೆ ನಿಯೋಜನೆಗಳನ್ನು ಯಶಸ್ವಿ ವಿಫಲಗೊಳಿಸಿದರು. ಗಿಲ್ ಕ್ರೀಸ್ಗೆ ಬಂದವರೇ ವೇಗದ ಆಟಕ್ಕೆ ಒತ್ತು ನೀಡಿದರು. ಬೌಂಡರಿಗಳನ್ನು ಸಿಡಿಸಿದರು. ಇದರಿಂದಾಗಿ ರನ್ಗಳು ಹರಿದು ಬಂದವು. ಪಂಜಾಬಿ ಹುಡುಗ ಗಿಲ್ ತಮ್ಮ ನಾಯಕತ್ವದ ಮೊದಲ ಇನ್ನಿಂಗ್ಸ್ನಲ್ಲಿ ಭರ್ಜರಿ ಆರಂಭ ನೀಡಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟದಲ್ಲಿ please like, share and subscribe ಮಾಡಿ. Thanks for watching video. Please like, share and subscribe our channel for more videos.